ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಆ ಸಂದರ್ಭದಲ್ಲಿ C C T V camera ಇರಲೇ ಇಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ.
ಅಲ್ಲಿ ಗಿಳಿಯಾರು ಕೂತು ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಸಿ ಸಿ ಟಿ ವಿ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಇವನಿಗೆ ಸ್ಟುಡಿಯೋದಲ್ಲಿ ಇರ್ತಿದ್ರೆ ಮುಂದೆ ಹಿಡಿದು ಕಪಾಳಕ್ಕೆ ನಾಲ್ಕು ಬಾರಿಸ್ತಿದ್ದೆ.
ನಾವೇನು ಸುಮ್ಮನೆ ಕೂತ್ಕೊಳ್ಳಲ್ಲ, ಕಪಾಳಕ್ಕೆ ಹೊಡೆದ್ರೆ ತಿರುಗಿಸಿ ಬಾರಿಸ್ತೀನಿ ನಾನು.
ನಾನು ಚಾರ್ಜ್ ಶೀಟ್ ಆಧಾರದ ಅಡಿಯಲ್ಲಿ C O D C B I ಎರಡು ಚಾರ್ಜ್ ಶೀಟ್ ಆಧಾರದ ಅಡಿಯಲ್ಲಿ ನಾನು ಅಲ್ಲಿ ದಾಖಲೆಗಳನ್ನು ಪ್ರಸ್ತುತಪಡಿಸಿರುವಂಥದ್ದು. ಒಂದು ಹೆಂಗಸು, ಮಂಗಳೂರು ಭಾಗದ ಒಂದು ಪ್ರಸನ್ನ ರವೆ ಅಂತೇಳಿ ಒಂದು ಹೆಂಗಸು ಒಂದು ವಿಡಿಯೋ ಸ್ಟೇಟ್ಮೆಂಟ್ ಅನ್ನ ನನಗೆ ಯಾವುದೋ ಒಬ್ಬ ಸ್ನೇಹಿತ ತೋರಿಸ್ದ. ನಾನಲ್ಲಿದ್ದಿದ್ರೆ ಅವನ ಕಪಾಳಕ್ಕೆ ಹೊಡಿತಿದ್ದೆ ಅಂತೇಳಿ, ಇಲ್ಲ ಬಾರ್ಕೂರಿಗೆ ಬಂದು ಅವನಿಗೆ ಕಲ್ಲು ಹೊಡೀರಿ, ಖಾರದ ಪುಡಿ ಎರಚಿ ಅಂತೇಳಿ ಹೇಳಿ ಹೋದಂತ ಹೆಂಗಸದು. ಈ ಪ್ರಸನ್ನ ರವೆಗೆ ನಾನು ಹೇಳೋದು, ನಾವೇನು ಸುಮ್ಮನೆ ಕೂತ್ಕೊಳ್ಳಲ್ಲ, ಕಪಾಳಕ್ಕೆ ಹೊಡೆದ್ರೆ ತಿರುಗಿಸಿ ಬಾರಿಸ್ತೀನಿ ನಾನು. ನಾನು ಶ್ರೀಕೃಷ್ಣ ಪರಮಾತ್ಮನ ಮಾತನ್ನ ಪಾಲನೆ ಮಾಡೋನು. ಎದುರಾಳಿಯಾಗಿ ನಿಂತವರು ಸ್ತ್ರೀ, ಬಾಲ, ವೃದ್ಧ ಯಾರೇ ಆದ್ರೂ ಹೂಡು ಅಸ್ತ್ರ ಅಂತ ಕೃಷ್ಣ ಹೇಳಿದಾನೆ. ನೀವೇನ್ ಕಪಾಳಕ್ಕೆ ಹೊಡೆದ್ರೆ ಹೊಡ್ಸ್ಕೊಂತೀವಿ ಸುಮ್ಮನೆ ಅಂತ ಅನ್ಕೊಂಡ್ರ? ನಿಮ್ದು ಈ ತರಹದ ದುರಹಂಕಾರದ ಮಾತುಗಳನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಅರ್ಥ ಆಯ್ತಲ್ಲ? ನೀವು ತೋರಿಸ್ತಾ ಇರುವಂಥದ್ದು, ನಾನು ನಮ್ಮ ಈ ಲೈವ್ ಅಲ್ಲಿ ಇರುವವರು ಹೇಳುದು, ಅವ್ರು ತೋರಿಸ್ತಾ ಇದ್ದಂಥದ್ದು ಜಜ್ಮೆಂಟ್ ಕಾಪಿಯಲ್ಲಿ ಇರುವಂಥದ್ದು. ಇದರ ಹಿಂದೆ ಏನಾಗಿದೆ, ಪ್ರಾಸಿಕ್ಯೂಷನ್ ವೈಫಲ್ಯ ಹೇಗಾಗಿದೆ, ನಮ್ಮ ಸಿ ಬಿ ಐ ಪರವಾದಂಥ ವಕೀಲರು ಹೇಗೆ ಇದನ್ನ ದಿಕ್ಕು ತಪ್ಪಿಸಿದ್ರು, ಎಲ್ಲೆಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕು ಅಲ್ಲಲ್ಲಿ ಆರ್ಗ್ಯುಮೆಂಟ್ ಮಾಡದೆ ಈ ಪ್ರಕರಣ ಹಳ್ಳ ಹಿಡಿಯುವಂತೆ ಮಾಡಿದ್ರು, ಇದೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ನಾನೊಂದು ಎಪಿಸೋಡ್ ಅನ್ನ ಮಾಡ್ತೇನೆ. ಅಥವಾ ಬೇರೆ ಬೇರೆ ಮೀಡಿಯಾಗಳಲ್ಲಿ ಇದ್ರ ಬಗ್ಗೆ ಸದ್ಯದಲ್ಲೇ ಪ್ರಸಾರ ಆಗಬಹುದು. ಆಗ ನಿಮಗೆ ಸತ್ಯ ಏನು ಅಂತ ಅರ್ಥ ಆಗುತ್ತೆ. ಇವತ್ತು ನನಗೆ ಕೆಲವು ಸ್ನೇಹಿತರು ಫೋನ್ ಮಾಡಿದ್ರು, ಸಮೀರ್ ಇನ್ನೊಂದು ವಿಡಿಯೋ ಮಾಡಿದಾನೆ ಅಂತ ಹೇಳಿ. ಅದನ್ನ ನಾನು ಸ್ವಲ್ಪ ನೋಡೋಣ, ಯಾಕಂದ್ರೆ ಇನ್ನೊಬ್ಬ ಏನ್ ಹೇಳ್ತಾನೆ, ಅವನು ಹೇಳೋದ್ರಲ್ಲಿ ಏನಾದ್ರೂ ಸತ್ಯ ಇದ್ದರೆ, ಅವನು ಹೇಳೋದೇನಾದ್ರೂ ಫ್ಯಾಕ್ಟ್ಸ್ ಇದ್ರೆ ನಾವು ವೆರಿಫಿಕೇಶನ್ ಮಾಡಿಕೊಳ್ಳುವ, ಅದು ನಮ್ಮ ಮನೋಪರಿವರ್ತನೆಗೆ ಅದು ಅವಕಾಶ ಆಗತ್ತೆ ಅಂತ ಆದ್ರೆ ನಾವ್ ಯಾಕೆ ಬದಲಾಗಿ ಕೊಡುದು? ಈ ಪ್ರಶ್ನೆಯನ್ನ ಇಟ್ಕೊಂಡು Sameer MD ಅವರ ವಿಡಿಯೋನ ನಾನು ನೋಡ್ತೀನಿ. ಮತ್ತೆ ಒನ್ಸ್ ಅಗೈನ್ ಬರೀ ಸುಳ್ಳು ಸುಳ್ಳು ಕತೆಗಳನ್ನ ಕಟ್ಟಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಆ ಹುಡುಗ ಮಾಡಿದಾನೆ. ಇವತ್ತು ನೀವು ಚಕ್ರವರ್ತಿ ಸೂಲಿಬೆಲೆಯವರು ಒಂದು ಸಂದರ್ಶನವನ್ನ ಮಾಡಿದರು, ಅಲ್ಲಿ ದಾಖಲೆಗಳನ್ನ ಆಧಾರವನ್ನ ಇಟ್ಟುಕೊಂಡು ಮಾಡಿದ್ದಾರೆ. ಅವರು ಬಹಳ ಖಾರವಾಗಿ ಪ್ರಶ್ನೆಯನ್ನ ಕೇಳಿದ್ರು, ನಾನು ನೇರವಾಗಿ ಉತ್ತರವನ್ನ ಕೊಟ್ಟಿದ್ದೆ. ಅದನ್ನ ದಯವಿಟ್ಟು ನೀವು ನೋಡಬೇಕು. ಯಾರಲ್ಲಿ ನಾನು ಯಾರಿಗೆ ನೋಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಮಂಡೆ ತೊಳಸ್ಕೊಂಡವರಿಗಲ್ಲ, ಈ ಮಿದುಳನ್ನ ಮಾರ್ಕೊಂಡವರಿಗಲ್ಲ, ತಲೆಯನ್ನ ಯಾರಿಗೋ ಅಡಬಿಟ್ಟವರಿಗಲ್ಲ, ಪ್ರಜ್ಞಾವಂತರಿಗೆ, ಸಜ್ಜನರಿಗೆ, ಕ್ಷೇತ್ರದ ಭಕ್ತರಿಗೆ, ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಗೌರವ ಇರುವವರಿಗೆ ಮತ್ತು ಈ ವಿಚಾರದ ಬಗ್ಗೆ ಗೊಂದಲ ಇರುವವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ದಯವಿಟ್ಟು ನೀವು ಇವತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಮಾಡಿರುವಂತಹ ವಿಡಿಯೋನ ನೋಡಿ.
ಯಾಕಂತ ಹೇಳಿದ್ರೆ ಒಂದು ಸತ್ಯ ಅದನ್ನ ಜನರಿಗೆ ನಂಬಿಸೋದು ಬಹಳ ಕಷ್ಟ ಇವತ್ತಿನ ಕಾಲಕ್ಕೆ. ಸುಳ್ಳನ್ನ ಬಹುಬೇಗ ನಂಬಿಸಕ್ಕಾಗತ್ತೆ. ನೀವು ಚಕ್ರವರ್ತಿಯವರ ವಿಡಿಯೋ ನೋಡಿದ್ರೆ ಒಬ್ಬ ವ್ಯಕ್ತಿ ಹೇಳುವಂತ ಸುಳ್ಳು ರಿಪೀಟೆಡ್ಲಿ ಅನಾವರಣ ಆಗತ್ತೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಸುಳ್ಳನ್ನ ಹೇಳ್ತಾನೆ, ಒಂದೇ ಸ್ಟೋರಿ, ಒಂದೇ ಪ್ರಕರಣ. ಒಂದು ಮೀಡಿಯಾದಲ್ಲಿ ಇನ್ನೂ ಒಂದು ಸುಳ್ಳು ಹೇಳ್ತಾನೆ, ಇನ್ನೊಂದು ಮೀಡಿಯಾದಲ್ಲಿ ಮತ್ತೊಂದು ಸುಳ್ಳು ಹೇಳ್ತಾನೆ. ಇದು ಹೆಂಗಿದು ಸಾಧ್ಯ? ಅದು ಸುಳ್ಳಿಗೆ ಮಾತ್ರ ಸಾಧ್ಯ. ನಾನು ಈಗಾಗಲೇ ಹೇಳಿದ್ದೀನಿ, ಸುಳ್ಳಿಗೆ ಸಾವಿರ ಮುಖಗಳು ಅಂತ ಹೇಳಿ ಸಾವಿರ ರೀತಿಯಲ್ಲಿ ಆ ಸುಳ್ಳನ್ನು ಹೇಳ್ಬಹುದು. ವೀಕ್ಷಕರೇ ಅಥವಾ ನನ್ನ ಫೇಸ್ಬುಕ್ನ ಸ್ನೇಹಿತರೆ, ಸಜ್ಜನರ ಮೌನ ದುರ್ಜನರ ದುಷ್ಕೃತ್ಯಕ್ಕಿಂತ ಅಪಾಯಕಾರಿ ಅಂತೇಳಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸತ್ಯ ಈಗ Vasant giliyar ಹೇಳಿರೋದ್ರಲ್ಲಿ ಯಾವ್ದು ಸುಳ್ಳಿದೆ ಅದನ್ನ ನೀವು ಆಧಾರ ಸಮೇತ ನೀವು ನಿರೂಪಿಸಬೇಕು. ನಾನು ಅದಕ್ಕೆ ಬದ್ಧನಿದ್ದೇನೆ. ನೀವು ಯಾವುದೇ ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಕರೆದ್ರೆ ನಾನು ಬರ್ತೀನಲ್ಲಿ. ಪ್ರಸನ್ನ ರವಿ ಅನ್ನುವಂತ ಹೆಂಗಸು ಮಾತಾಡ್ತಿತ್ತಲ್ಲ ಮೊನ್ನೆ, ಈಗ ಅವ್ರನ್ನ ಓಪನ್ ಆಗಿ ಬಹಿರಂಗವಾಗಿ ಕರಿತೀವಿ. ಇಡೀ ಅವರ ಏನು ಇಡೀ ತಂಡವನ್ನ ಬಹಿರಂಗವಾಗಿ ಕರಿತೀವಿ. ನಮ್ದೇ ಪಬ್ಲಿಕ್ ಮೀಡಿಯಾ ಮೀಡಿಯಾ ಸ್ಟುಡಿಯೋ ಸ್ಟುಡಿಯೋಗೆ ಬರ್ಲಿ ಅವರು, ಪಬ್ಲಿಕ್ ಮಿರರ್ ಸ್ಟುಡಿಯೋಗೆ ಬರ್ಲಿ, ನೇರವಾಗಿ ಚರ್ಚೆ ಮಾಡೋಣ, ಲೈವ್ ಆಗಿ ಚರ್ಚೆ ಮಾಡೋಣ. ಯಾರ ಹತ್ರ ದಾಖಲೆ ಇದೆ, ಯಾರ ಹತ್ರ ಆಧಾರ ಇದೆ, ಒಂದು ಲಾಜಿಕ್ ಅಂತ ಇರಬೇಕು ಮಾತಾಡಕ್ಕೆ ಸಬ್ಜೆಕ್ಟ್ ಅನ್ನ. Sameer MD ಮತ್ತೆ ಇದರ ಹಿಂದೆ ಇರುವಂತ ಒಂದು ದುಷ್ಟ ಕೂಟ, ಇದರ ಹಿಂದೆ ಈ ಈ ಸಂಚನ್ನ ಹೆಣಿತ ಇರುವ ಕೂಟ ಯಾರದ್ದು? ಪ್ರತಿಭಟನೆ ಮಾಡಬೇಕು ಎನ್ನುವ ಕಾರಣಕ್ಕೆ ಇವರು ಯಾರ ವಿರುದ್ಧ ಹೊರಟಿದ್ದಾರೆ? ಇವತ್ತು ನಿನ್ನೆ ಒಂದು ಹೈಕೋರ್ಟ್ ಕೊಟ್ಟ ಆದೇಶವನ್ನ ಕೂಡ ತಿರುಚಿ ಮೀಡಿಯಾಗಳಲ್ಲಿ ಪ್ರಕಟ ಮಾಡುವಷ್ಟು ಇವರು ಪ್ರಬಲರಿದ್ದಾರೆ ಅಂತ ಹೇಳಿದ್ರೆ ಇವರು ಯಾರನ್ನ ಪ್ರಭಾವಶಾಲಿಗಳು ಅಂತ ಹೇಳ್ತಾ ಇದ್ದಾರೆ? ಪ್ರಶ್ನೆ ಮಾಡಲೇಬೇಕಾಗತ್ತೆ. ಇಲ್ಲಿಯ ತನಕ ಶಾಂತಿಯುತವಾದಂತಹ ಒಂದು ಒಂದು ರೀತಿಯಲ್ಲಿ ಸತ್ಯವನ್ನ ಮನವರಿಕೆ ಮಾಡಿಕೊಡುವಂತಹ ಹೆಜ್ಜೆಯನ್ನ ನಾವೆಲ್ಲ ಇಟ್ಟಿದ್ವಿ. ಸಜ್ಜನ ಬಂಧುಗಳೇ ಮತ್ತು ಧರ್ಮಕ್ಷೇತ್ರದ ಭಕ್ತರೇ, ಇನ್ನು ಮುಂದೆ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡಬೇಕಾಗತ್ತೆ. ನಾವು ಬರೀ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಹೀಗೆ ಬಾಯಿ ಬಡ್ಕೊಳ್ತಾ ಇದ್ರೆ ಸಾಕಾಗಲ್ಲ. ಜನರಿಗೆ ಮನಮುಟ್ಟುವ ಹಾಗೆ ಇವರು ಒಂದು ರೀತಿಯ ಒಂದು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ಸುಳ್ಳನ್ನ ಹಬ್ಬಿಸಿಬಿಟ್ಟಿದ್ದಾರೆ. ಇವರಿಗೆ ಸರಿಯಾದ ಒಂದು ಉತ್ತರವನ್ನ ಕೊಡಬೇಕಿದ್ರೆ ನಾವು ಬೀದಿಗಿಳಿಯುವುದು ಅನಿವಾರ್ಯ ಆಗತ್ತೆ. ಒಂದು ಧರ್ಮಕ್ಷೇತ್ರವನ್ನ ಇವರು ಒಂದು ರೀತಿಯಲ್ಲಿ ಅದೊಂದು ದೊಡ್ಡ ದುಷ್ಟ ಜನರಿರುವಂತಹ ಒಂದು ಒಂದು ಕೂಟ ಎನ್ನುವ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕು. ಆಮೇಲೆ Sameer MD ಅವರ ವಿಡಿಯೋ ನಾನು ಇವತ್ತು ನೋಡಿದೆ, ಬಹಳ ಹಾಸ್ಯಾಸ್ಪದ ಅಂತ ಅನ್ಸ್ತು. ಫಾರ್ಮ್ ಹೌಸ್ ಅಲ್ಲಿ ವಾರಿಜಾ ಆಚಾರ್ತಿಯವರ ಶವ ತೇಲಾಡ್ತಾ ಇತ್ತು ಅಂತ ಹೇಳಿ ಆ ಮನುಷ್ಯ ಹೇಳ್ತಾನೆ.
ಯಾವಾಗ ಈ ಕೇಸ್ನ ಸಿ ಐ ಡಿ ಟೀಮ್ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಗ ವಾರಿಜನ ಮೃತದೇಹ ಅದೇ ಒಂದು ಫಾರ್ಮ್ ಹೌಸ್ ನ ಬಾವಿಯಲ್ಲಿ ಸಿಗುತ್ತೆ.
Sameer MD, ದಯವಿಟ್ಟು ನಿನಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಒಂದು ಸಾರಿ ಬಾರಪ್ಪ. ಯಾರೋ ಹೇಳಿಕೊಟ್ಟಿರುವಂತ ಕಥೆಗಳನ್ನ ಕೇಳಿಕೊಂಡು ನಿನ್ನ ಆ ಭವಿಷ್ಯದ ಮೇಲೆ ನಿನ್ನ ಚಪ್ಪಡಿಕಲ್ಲನ್ನ ಹಾಕೊಳ್ಬೇಡ. ಯಾಕಂತ ಹೇಳಿದ್ರೆ ವಾರಿಜಾ ಆಚಾರ್ತಿಯವರು ಸಾಯುವಂಥದ್ದು ಪ್ರಕರಣ ನಡೆದು ಒಂದು ವರ್ಷದ ನಂತರ ಅವರದ್ದೇ ಮನೆಯ ಅಂಗಳದಲ್ಲಿ, ಯಾವ ಫಾರ್ಮ್ ಹೌಸ್ ಅಲ್ಲಿ ಅವ್ರು ಕೆಲಸಕ್ಕಿದ್ರು. ಇದನ್ನ ಗಿರೀಶ್ ಮಟ್ಟಣ್ಣನವರು ಏನ್ ಹೇಳ್ತಾರೆ ಆ ಕಟ್ಟುಕತೆಯನ್ನ ನಂಬಿಕೊಂಡು ವಿಡಿಯೋಗೆ ವ್ಯೂಸ್ ಆಗತ್ತೆ, ಒಂದಿಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಲಕ್ಷಗಟ್ಟಲೆ ಫಾಲೋವರ್ಸ್ ಇದನ್ನ ನೋಡಿದಾಗ ನನಗೆ ದುಡ್ಡಾಗತ್ತೆ ಅನ್ನೋ ರೀತಿಯಲ್ಲಿ ಒಂದು ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂತ ಕೊಳ್ಳಿಯನ್ನ ಇಡುವಂತ ಕೆಲಸವನ್ನ ನೀನು ಮಾಡಕೂಡ್ದು, ಮಾಡಬಾರ್ದು. ಇದು ಒಬ್ಬ ಒಳ್ಳೆಯ ನಾಗರಿಕನ ಲಕ್ಷಣ ಅಲ್ಲ. ಮತ್ತೆ ನಿನ್ನಲ್ಲಿರುವ ಎಲ್ಲ ಪ್ರಶ್ನೆಗಳು ಏನು, ಅನುಮಾನದ ಪ್ರಶ್ನೆಗಳು ಏನಿವೆ ಅದನ್ನ ಡಾಕ್ಯುಮೆಂಟ್ ಅನ್ನ ನೀನು ಸ್ಟಡಿ ಮಾಡಿದ್ರೆ ನಾನು ಮೆಚ್ಕೋತಾ ಇದ್ದೆ. ನೀನು ಇಲ್ಲಿಯ ತನಕ ಒಂದು ಚಾರ್ಜ್ ಶೀಟ್ ಅನ್ನ ಸ್ಟಡಿ ಮಾಡಿಲ್ಲ ಅಥವಾ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿಲ್ಲ. ಒಬ್ಬ ಪತ್ರಕರ್ತ ಆರ್ ಈ ಒಂದು ಫ್ಯಾಕ್ಟ್ ಅನ್ನ ಸಮಾಜಕ್ಕೆ ಕೊಡುವಂತ ಯೂಟ್ಯೂಬರ್, ಅವನ ಮೂಲ ಲಕ್ಷಣ ಏನು ಅಂತ ಹೇಳಿದ್ರೆ ಅವನು ಆ ಜಾಗಗಳಿಗೆ ಹೋಗಬೇಕು, ಆ ಪ್ರದೇಶಗಳಲ್ಲಿ ಒಂದಿಷ್ಟು ಅನ್ವೇಷಣೆ ಮಾಡಬೇಕು, ಅಲ್ಲಿ ಸತ್ಯ ಏನು ಸುಳ್ಳೇನು ಎನ್ನುವುದನ್ನ ಮನಗಾಣಬೇಕು, ಅದನ್ನ ಜನರಿಗೆ ತಿಳಿಸ್ಬೇಕು. ಒಂದು ರೀತಿಯಲ್ಲಿ ಒಂದು ಹಾರರ್ ಕಥೆಯನ್ನ ಕಟ್ಟಿಕೊಟ್ಟ ಹಾಗೆ ಒಂದು ನೈಜ ಕತೆಗೆ ಅದನ್ನ ಜೋಡಿಸ್ತಾ ಜೋಡಿಸ್ತಾ ಜನರನ್ನ ಒಂದು ಭ್ರಮಾಲೋಕಕ್ಕೆ ದೂಡುವಂಥದ್ದು ನನ್ನದಾಗಲಿ ನಿನ್ನದಾಗಲಿ ದೇವರು ಮೆಚ್ಚುವಂತ ಕೆಲಸ ಅಲ್ಲ, ದೇವರು ಮೆಚ್ಚುವಂತ ಕೆಲಸ ಅಲ್ಲ. ಅದಕ್ಕೆ ದೇವರು ಖಂಡಿತ ಶಿಕ್ಷೆ ಕೊಡ್ತಾನೆ. ಮನುಷ್ಯನಿಗೆ ಒಂದು ಆತ್ಮಸಾಕ್ಷಿ ಅಂತ ಇರುತ್ತೆ, ಆ ಆತ್ಮಸಾಕ್ಷಿಯನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ. ನಿಮ್ಮ ಎಲ್ಲ ಸುಳ್ಳುಗಳನ್ನ, ಎಲ್ಲ ಸಂಚುಗಳನ್ನ ಒಡೆಯಲಿಕ್ಕೆ Dharmasthal ದ ಭಕ್ತರು ಅತ್ಯಂತ ಶಕ್ತರಾಗಿದ್ದಾರೆ. ಆ ಶಕ್ತಿಯನ್ನ ಆ ಒಡೆಯ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮಗೆ ಕೊಡ್ತಾರೆ ಎನ್ನುವಂತ ವಿಶ್ವಾಸ ಇದೆ. ನಾನು ಇವತ್ತು ಬಹಳ ಮುಖ್ಯವಾಗಿ ನನ್ನ ಸ್ನೇಹಿತರಿಗೆ, ಮಿತ್ರ ವಲಯದವರಿಗೆ ಹೇಳೋದು, ನಾನು ಒಂದು ಎರಡು ನಿಮಿಷ ಅಷ್ಟೇ ಮಾತಾಡೋದು. ಚಕ್ರವರ್ತಿ ಸೂಲಿಬೆಲೆಯವರು ಬಹಳ ಅರ್ಥಗರ್ಭಿತವಾಗಿ ಇದನ್ನ ಒಂದು ಟೀಮ್ ಇಟ್ಕೊಂಡು ಸ್ಟಡಿ ಮಾಡಿ ನನ್ನನ್ನು ಕೂಡ ಯಾವುದೇ ರೀತಿಯಲ್ಲಿ ಮುಲಾಜಿಲ್ಲದೆ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ, ಪ್ರಶ್ನಿಸಿದ್ದಾರೆ. ಎಲ್ಲಿಂದ ಬಂತು ಆ ಪ್ರಶ್ನೆ? ಸಾರ್ವಜನಿಕ ವಲಯದಲ್ಲಿ ಎದ್ದಿರುವಂತ ಪ್ರಶ್ನೆ, ಬಗೆಹರಿಯದೇ ಇರುವಂತ ಒಂದು ಗೊಂದಲ. ಆ ಎಲ್ಲ ಪ್ರಶ್ನೆಗಳನ್ನು ಅವರು ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ. ಅದಕ್ಕೆ ಬಹಳ ನಿಖರವಾಗಿ ನಾನು ನನ್ನ ಅಧ್ಯಯನದ ಆಧಾರದಲ್ಲಿ ನಾನು ಅವರಿಗೆ ಉತ್ತರವನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಆ ವಿಡಿಯೋವನ್ನು ನೀವು ಹಂಚಿ, ಶೇರ್ ಮಾಡಿ. ಸತ್ಯದ ನಡಿಗೆ ನಿಧಾನವಾಗಿರಬಹುದು, ಆದರೆ ಇದು ಗಂಭೀರವಾದಂಥ ನಡಿಗೆ, ಇದು ಮುಗಿಯದಂಥ ನಡಿಗೆ, ಸುಳ್ಳಿನ ನಡಿಗೆ, ಅಥವಾ ಅದು ಓಟವಾಗಿರಬಹುದು, ನಾಗಾಲೋಟವಾಗಿರ್ಬೋದು, ಕಾಡ್ಗಿಚ್ಚಿನಂತೆ ಹಬ್ಬುತ್ತಾ ಇರಬಹುದು, ಆದರೆ ಅದು ಮುಗಿದು ಹೋಗ್ತದೆ.